ಹುಬ್ಬಳ್ಳಿ ಧಾರವಾಡ ನಗರ ಕಮಿಷನರೇಟ್ ವ್ಯಾಪ್ತಿಯಲ್ಲಿರುವಂತಹ ಗೋಕುಲ್ ರೋಡ್ ಪೊಲೀಸ್ ಠಾಣಾ ಸರಹದ್ನಲ್ಲಿ ಇರುವಂತಹ ತೋಳನಕೆರೆ ಏರಿಯಾದಲ್ಲಿ ನಿನ್ನೆ ಒಂದು ಘಟನೆ ನಡೆದಿದೆ. ಮಧ್ಯಾಹ್ನ ಹನ್ನೆರಡರಿಂದ ಒಂದು ಗಂಟೆ ಸುಮಾರಲ್ಲಿ ಅಲ್ಲಿ ಅರವಿಂದ್ ಚೌಹಾಣ್ ಅನ್ನುವಂತ ವ್ಯಕ್ತಿ ನಮ್ಮ ಗೋಕುಲ್ ರೋಡ್ ಪೊಲೀಸ್ ಸ್ಟೇಷನ್ ಅಲ್ಲಿ ನೀಡುವಂತ ಕಂಪ್ಲೇಂಟ್ ಅಲ್ಲಿ, ತಮ್ಮ ಆಫೀಸಲ್ಲಿ ತಮ್ಮ ತಮ್ಮ ಆಗಿರುವಂತಹ ಮೋಹನ್ ಚೌಹಾಣ್ ಅನ್ನುವಂತ ಒಬ್ಬ ವ್ಯಕ್ತಿ ಇದ್ದಂತ ಸಂದರ್ಭದಲ್ಲಿ ಸುಮಾರು ಹದಿನೈದರಿಂದ ಇಪ್ಪತ್ತು ಜನ ಏಕಾಏಕಿ ಆಫೀಸ್ಗೆ ನುಗ್ಗಿ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿ, ಮಾರಕಾಸ್ತ್ರಗಳಿಂದ ಹಲ್ಲೆ ಮಾಡಿ, ಮತ್ತೆ ಕೊಲೆ ಪ್ರಯತ್ನ ಮಾಡಿ ಮೋಹನ್ ಚೌಹಾಣ್ ಅನ್ನೋ ವ್ಯಕ್ತಿಯನ್ನ ತಮ್ಮ ಫೋರ್ ವೀಲರ್ ಅಲ್ಲಿ ಅಪಹರಣ ಮಾಡ್ಕೊಂಡು ಹೋಗಿದ್ದಾರೆ ಅಂತಂದು ಕಂಪ್ಲೇಂಟ್ ಅನ್ನ ಕೊಡ್ತಾರೆ. ಇಮಿಡಿಯೇಟ್ ಆಗಿ ನಮ್ಮ ಗೋಕುಲ್ ರೋಡ್ ಪೊಲೀಸ್ ಠಾಣಾ ಸರಹದ್ನಲ್ಲಿದ್ದಂತ ಅಧಿಕಾರಿ ಸಿಬ್ಬಂದಿಗಳು, ಮುಖ್ಯವಾಗಿ ಕ್ರೈಮ್ ಸಿಬ್ಬಂದಿಗಳು, ಆ ವಾಹನದ ಡೀಟೇಲ್ಸ್ ಏನ್ ಲಭ್ಯ ಇತ್ತು ಮತ್ತೆ ಆರೋಪಿಗಳ ಬಗ್ಗೆ ಸ್ವಲ್ಪ ಮಾಹಿತಿ ಆ, ಇವ್ರಿಗಿರುತ್ತೆ. ಹಂಗಾಗಿ ಆರೋಪಿಗಳ ಬಗ್ಗೆ ಇದ್ದಂತ ಮಾಹಿತಿ ಮೇರೆಗೆ ವಾಹನ ಮತ್ತು ಆರೋಪಿಯನ್ನ, ಅದ್ರ ಜೊತೆಗೆ ಯಾರು ಅಪಹರಣಕ್ಕೊಳಗಾಗಿದ್ದ ಆ ವ್ಯಕ್ತಿಯನ್ನ ರೆಸ್ಕ್ಯೂ ಮಾಡ್ಲಿಕ್ಕೆ ಇಮಿಡಿಯೇಟ್ ಆಗಿ ನಮ್ಮ ವೈರ್ಲೆಸ್ ಕಂಟ್ರೋಲ್ ರೂಮ್ಗೆ ಧಾರವಾಡ ಜಿಲ್ಲೆ, ಬೆಳಗಾವಿ ಜಿಲ್ಲೆಗೆ ಮಾಹಿತಿಯನ್ನ ನೀಡಿದ್ದಾರೆ. ಅದ್ರ ಜೊತೆಗೆ ನಮ್ಮ ಅಧಿಕಾರಿಗಳು ಕೂಡ ಆ ವಾಹನವನ್ನ ಚೇಸ್ ಮಾಡುವಂತ ಕೆಲಸ ಮಾಡಿದ್ದಾರೆ. ಆ ಸಂದರ್ಭದಲ್ಲಿ ಗೋಕುಲ್ ರೋಡ್ ಪೊಲೀಸ್ ಠಾಣಾ ಸರಹದ್ನಲ್ಲಿ ಏರ್ಪೋರ್ಟ್ ಮುಂಭಾಗದಲ್ಲಿ ತಾರಿಹಾಳ್ ಬ್ರಿಡ್ಜ್ ಏನಿದೆ, ಅಲ್ಲಿ ಹೋಗುವಂತ ಸಂದರ್ಭದಲ್ಲಿ ನಮ್ಮ ಸಿಬ್ಬಂದಿಗಳು ಅಡ್ಡ ಹಾಕ್ತಂತ ಸಂದರ್ಭದಲ್ಲಿ ಆ ಸಿಬ್ಬಂದಿಗಳ ಮೇಲೆ ಕೂಡ ಯಾವುದೇ ಕಾರಣಕ್ಕೂ ಅವರು ವಾಹನವನ್ನು ನಿಲ್ಲಿಸದೆ ಏಕಾಏಕಿ ಆ, ಹಾಯಿಸ್ಕೊಂಡು ಹೋಗುವಂತ ಪ್ರಯತ್ನ ಮಾಡಿದ್ದಾರೆ. ಅದು ಮುಂದುವರೆದು ಆ, ಧಾರವಾಡ ಗ್ರಾಮೀಣ ಪೊಲೀಸ್ ಠಾಣಾ ಸರಹದ್ನಲ್ಲಿ ಇರುವಂತ ಒಂದು ಹೋಟೆಲ್ ಸಮೀಪದಲ್ಲಿ ಇರುವಂತ ರಸ್ತೆಯಲ್ಲಿ ಕೂಡ ಅಡ್ಡ ಹಾಕ್ಲಿಕ್ಕೆ ಧಾರವಾಡ ಗ್ರಾಮಾಂತರ ಪೊಲೀಸ್ ಠಾಣೆಯ ಪಿ ಎಸ್ ಐ ಸೇರಿದಂತೆ ಅವರ ಸಿಬ್ಬಂದಿ ಮತ್ತೆ ನಮ್ಮ ಸಿಬ್ಬಂದಿ ಅಡ್ಡ ಹಾಕಲಾಗಿ ಪ್ರಕರಣದ ಮೊದಲನೇ ಆರೋಪಿ ಏನಿದ್ದಾನೆ ಬಸಪ್ಪ ದಳವಾಯಿ ಅಂತ, ಅವನು ಮತ್ತೆ ಅವನ ಜೊತೆ ಕೆಲ ವ್ಯಕ್ತಿಗಳು ಸಿಕ್ಕಿದ್ದಾರೆ. ನಂತರ ಆ, ಬೆಲ್ಗಾಂ ಜಿಲ್ಲೆಯ ಒಂದು ಆ, ಭಾಗದಲ್ಲಿ ಯಾರು ಅಪಹರಣಕ್ಕೊಳಗಾಗಿದ್ದ ಮೋಹನ್ ಚೌಹಾಣ್, ಈ ವ್ಯಕ್ತಿಯನ್ನ ನಮ್ಮ ಅಧಿಕಾರಿ ಸಿಬ್ಬಂದಿಗಳು ರೆಸ್ಕ್ಯೂ ಮಾಡಿದ್ದಾರೆ. ಒಟ್ಟು ಈ ಪ್ರಕರಣದಲ್ಲಿ ಹತ್ತು ಜನರನ್ನ ಆ, ದಸ್ತಗಿರಿ ಮಾಡಲಾಗಿದೆ. ಅವರ ಹೆಸರುಗಳು ಬಸಪ್ಪ ದಳವಾಯಿ, ಕೃಷ್ಣಪ್ಪ ಬಡಿಗೇರ್, ಮಜೀದ್ ಸಾಬ್ ನದಾಫ್, ರುದ್ರಪ್ಪ ಭಜಂತ್ರಿ, ಶಂಕರ್ ಹಿರೇಮೇತ್ರಿ, ನಜೀರ್ ಮಕಾಂದಾರ್, ಹನುಮಂತ ಕಲ್ಕುಟ್ರ, ಚನ್ನಪ್ಪ ಮನವಡ್ಡರ್, ಶೇಖಪ್ಪ ಕಲ್ವಡ್ಡರ್ ಮತ್ತು ಭೀಮಪ್ಪ ಕಲ್ವಡ್ಡರ್ ಅಂತ. ಒಟ್ಟು ಈಗಾಗಲೇ ಹತ್ತು ಜನರನ್ನ ವಶಕ್ಕೆ ತಗೊಂಡಿದ್ದಾರೆ. ಇದರಲ್ಲಿರುವಂತ ಮೊದಲನೇ ಆರೋಪಿ ಏನಿದ್ದಾನೆ, ಈತ ಸಬ್ ಕಾಂಟ್ರಾಕ್ಟ್ ಮಾಡುವಂತ ವ್ಯಕ್ತಿ. ಸುಮಾರು ಮೂರ್ನಾಲ್ಕು ವರ್ಷಗಳ ಹಿಂದೆ ನಮ್ಮ ಅಶೋಕ್ ನಗರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿರುವಂತಹ ಸಬ್ ಜೈಲಲ್ಲಿ ಬ್ಯಾರೆಕ್ಸ್ ಅನ್ನ ಕಟ್ಟುವಂತ ಕೆಲಸವನ್ನ ಈ ಅರವಿಂದ್ ಚೌಹಾಣ್ ಮತ್ತೆ ಮೋಹನ್ ಚೌಹಾಣ್ ಇವರಿಗೆ ಅಲಾಟ್ ಆಗಿರುತ್ತೆ. ಅದನ್ನ ಸಬ್ ಕಾಂಟ್ರಾಕ್ಟ್ ಇವನು ಬಸಪ್ಪ ಆ ಆ? ದಳವಾಯಿ ಏನಿದ್ದಾನೆ ಅವನಿಗೆ ನೀಡಲಾಗಿರುತ್ತೆ. ಆ ಸಂದರ್ಭದಲ್ಲಿ ಸುಮಾರು ತೊಂಬತ್ತು ಲಕ್ಷದಷ್ಟು ಹಣದ್ದು ಟ್ರಾನ್ಸಾಕ್ಷನ್ ಆಗಿದೆ. ಅದರಲ್ಲಿ ಈತ ಅರ್ಧಂಬರ್ಧ ಕೆಲಸ ಮಾಡಿದ್ರ ಹಿನ್ನೆಲೆಯಲ್ಲಿ ಅವ್ನ್ ಕೆಲಸ ಮಾಡಿರೋದಕ್ಕಿಂತ ಇನ್ನೂ ಹೆಚ್ಚಿಗೆ ಹಣವನ್ನೇ ನಾವು ಕೊಟ್ಟಿದ್ದೀವಿ. ಅಷ್ಟಾಗೂ ಕೂಡ ಕಳೆದ ಎರಡ್ ಮೂರು ವರ್ಷದಿಂದ ನಮ್ಗೆ ಪೀಡಿಸ್ತಾ ಇದ್ದ. ಈ ಹಿಂದೆ ಒಮ್ಮೆ ಅಪಹರಣಕ್ಕೆ ಪ್ರಯತ್ನ ಕೂಡ ಮಾಡಿದ್ದ. ಆ ಸಂದರ್ಭದಲ್ಲಿ ಪಂಚಾಯತಿ ಮಾಡಿ ನಾವು ವ್ಯವಹಾರ ಮುಗಿಸ್ಕೊಂಡಿದ್ವಿ. ಅಷ್ಟಾಗಿಯೂ ಕೂಡ ಈ ಒಂದು ಆ, ಘಟನೆ ನಡೆದಿದೆ. ಈ ರೀತಿ ಅಪಹರಣ ಮಾಡಿದ್ದಾನೆ ಅನ್ನುವಂಥದ್ದು ನಮ್ಮ ಕಂಪ್ಲೇಂಟ್ ಹೇಳುವಂತದ್ದು. ಈ ಇತರೆ ಆರೋಪಿಗಳೇನಿದ್ದಾರೆ, ಇವರು ಇವನ ಹತ್ರ ಲೇಬರ್ ಕಾಂಟ್ರಾಕ್ಟ್ ಕೆಲಸ ಮಾಡುವಂತ ವ್ಯಕ್ತಿಗಳು. ಲೇಬರ್ ಸಪ್ಲೈ ಮಾಡುವಂತದ್ದು, ಸೆಂಟ್ರಿಂಗ್ ಕೆಲಸ ಮಾಡುವಂತದ್ದು, ಅದೇ ರೀತಿ ಮಟೀರಿಯಲ್ ಸಪ್ಲೈ ಮಾಡುವಂತದ್ದು, ಹೀಗೆ ಬೇರೆ ಬೇರೆ ರೀತಿಯಲ್ಲಿ ಇವನಿಗೆ ಸಪೋರ್ಟ್ ಮಾಡುವಂತವ್ರು. ನಿರಂತರವಾಗಿ ಇವರು ತಮ್ಮ ಕೆಲಸ ಮಾಡಿರೋ ಹಣ ಏನ್ ಕೊಡ್ಬೇಕು ಅಂತಂದಾಗ ಇಲ್ಲಿ ಮೋಹನ್ ಚೌಹಾಣ್ ಅವರು ಇಷ್ಟು ಹಣ ಕೊಡ್ಬೇಕು, ಅವ್ರು ಕೊಟ್ಟಾಗ ಕೊಡ್ತೀನಿ ಅಂತಂದೇ ನಿರಂತರವಾಗಿ ಹೇಳ್ತಾ ಬರ್ತಿರ್ತಾನೆ. ಮತ್ತೆ ಎಲ್ಲರದು ಕಡೆಯಿಂದ ಹಣದ ಒತ್ತಡ ಜಾಸ್ತಿ ಆದಂತ ಸಂದರ್ಭದಲ್ಲಿ ಅವನು ಅವರೆಲ್ಲರೂ ಸೇರ್ಕೊಂಡು ಅವನ್ನ ಎತ್ತಾಕೊಂಡ್ಬಂದ್ ಬಿಡೋಣ, ಎತ್ತಾಕೊಂಡ್ಬಂದು ಹಣ ಕೊಟ್ಟರೆ ವಾಪಸ್ ಬಿಡೋಣ ಅನ್ನುವಂತ ನಿರ್ಣಯವನ್ನ ಬೆಳಗಾವಿ ಜಿಲ್ಲೆಯ ಒಂದು ಆ, ಗ್ರಾಮದಲ್ಲಿ ಮಾಡಿ ನಂತರ ಇಲ್ಲಿ ಬಂದು ಈ ಒಂದು ಇನ್ಸಿಡೆಂಟ್ ಅನ್ನ ಮಾಡಿದ್ದಾರೆ. ಈ ಪ್ರಕರಣದಲ್ಲಿ ಇನ್ನೂ ಸುಮಾರು ಹತ್ತಕ್ಕೂ ಹೆಚ್ಚು ಆರೋಪಿಗಳು ನಮಗೆ ಬೇಕಾಗಿದ್ದಾರೆ. ಇದರಲ್ಲಿ ಪ್ರಮುಖವಾಗಿ ಯಾರು ಈ ಬಸಪ್ಪ ದಳವಾಯಿ ಇದ್ದಾನೆ, ಅವನ ಜೊತೆ ಇದ್ದಂತವ್ರು, ಅವನ ಕುಟುಂಬ ಸದಸ್ಯರು ಮತ್ತೆ ಆ ಅವನ ಜೊತೆ ನಿಕಟ ಸಂಪರ್ಕದಲ್ಲಿದ್ದವ್ರು ಯಾವ ಈ ಒಂದು ಆ, ಅಪಹರಣದ ಒಂದು ಕೃತ್ಯವನ್ನ ಎಸಗಲಿಕ್ಕೆ ಕಾನ್ಸ್ಪಿರಸಿ ಮಾಡಿದ್ರು, ಅವರು ಸೇರಿದಂತೆ ಈ ಕೃತ್ಯದಲ್ಲಿ ಭಾಗಿಯಾಗಿದ್ದಂತ ಬೇರೆ ಆರೋಪಿಗಳನ್ನ ಕೂಡ ಅರೆಸ್ಟ್ ಮಾಡ್ಲಿಕ್ಕೆ ನಮ್ಮ ತಂಡ ಈಗಾಗಲೇ ಕೆಲಸ ಮಾಡ್ತಾ ಇದೆ. ಆದಷ್ಟು ಬೇಗ ಉಳಿದ ಆರೋಪಿಗಳು ಕೂಡ ಕೆಲಸ ದಸ್ತಗಿರಿ.